ಶಿಕ್ಷಣವನ್ನ ಕಲಿಸ್ಬೋದು. ನಿಮ್ಮ ಮಕ್ಕಳು ಕೂಡ ಡಾಕ್ಟರ್ ಮಾಡ್ಬೋದು, ಇಂಜಿನಿಯರ್ ಮಾಡ್ಬೋದು, ಉಚಿತವಾಗಿ ಮಾಡ್ಬೋದು. ನಮ್ಮಲ್ಲಿ ಇತ್ತೀಚೆಗೆ CBSE ಶಾಲೆಗಳು, ICSE ಶಾಲೆಗಳು ಬಂದಿರೋದು. ಅದಕ್ಕಿಂತ ಮುಂಚೆನೆ ಈ NCERT syllabus ಅನ್ನ ಓದಿಸ್ತಿದ್ದು ನವೋದಯ ಶಾಲೆಗಳಲ್ಲಿ ಮಾತ್ರ. ನವೋದಯದಲ್ಲಿ ಮತ್ತೆ ಸೈನಿಕ ಶಾಲೆನಲ್ಲಿ ಶಿಕ್ಷಕರು ವೆರಿ ಇಂಪಾರ್ಟೆಂಟ್. ಯಾಕೆ ಶಿಕ್ಷಕರು ಇಲ್ಲಿ ಇಂಪಾರ್ಟೆಂಟ್ ಆಗ್ತಾರೆ ಅಂದ್ರೆ, ಒಂದ್ ಸಬ್ಜೆಕ್ಟ್ ಅನ್ನ ನಾಲ್ಕ್ ತರಕ್ ಪಾಠ ಮಾಡ್ಬೋದು ನಾವು ತಿಳ್ಕೊಂಡ್ ಮಟ್ಟಿಗೆ. ಈಗ ರಾಜ್ಯ ಪಠ್ಯಕ್ರಮದಲ್ಲೇ ಓದಿ ನಾವು MSc B.Ed ಮಾತ್ರ ಮಾಡಿದ್ರೆ ನಾವು ರಾಜ್ಯ ಪಠ್ಯಕ್ರಮ ಮಾಡೋದಕ್ಕೆ ಅರ್ಹತೆಯನ್ನ ಪಡೆದಿರ್ತೀವಿ. ಆದ್ರೆ ಇಲ್ಲಿ ಖಾಸಗಿ ಶಾಲೆಗಳಲ್ಲಿ CBSE ಇದ್ದು ICSE ಇದ್ರೂ ಕೂಡ ನ್ಯಾಷನಲ್ ಲೆವೆಲ್ ಪರೀಕ್ಷೆಯನ್ನ ಪಾಸ್ ಮಾಡಿರ್ಬೇಕು. ಆ ರೀತಿ ಪರೀಕ್ಷೆ ಪಾಸ್ ಮಾಡಿರುವಂತವ್ರು ಪ್ರತಿ ಒಂದು ಖಾಸಗಿ ಶಾಲೆನಲ್ಲೂ ಹುಡುಕಿದ್ರು ಕೂಡ ಒಬ್ಬೇ ಒಬ್ಬ ಟೀಚರ್ ಸಿಗೋದಿಲ್ಲ. ಆದ್ರೆ ನವೋದಯ ಮತ್ತೆ ಸೈನಿಕ ಶಾಲೆನಲ್ಲಿ ನಾವು ಟೀಚರ್ಸ್ನ ಹುಡ್ಕೋದಾದ್ರೆ ಅಲ್ಲಿ ಅರ್ಹತೆನೆ ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಅನ್ನ ಪಾಸ್ ಮಾಡಿರ್ಬೇಕು.
ಆದ್ಮೇಲೆ ನಮಸ್ಕಾರ. ಸೊ ನಾನು ಇವತ್ತು ಪ್ರೇರಣಾ ಸ್ಟಡಿ ಸೆಂಟರ್ ಈ ಒಂದು ಸ್ಥಾಪಕರಾದಂತ ಭಾನು ಪ್ರಕಾಶ್ ಸರ್ ಜೊತೆಯಲ್ಲಿದ್ದೀನಿ. ಸರ್, ಕಾರ್ಯಕ್ರಮ ಸ್ವಾಗತ.
ನಮಸ್ತೆ.
ಸರ್, ಈಗ ಪ್ರೇರಣಾ ಸ್ಟಡಿ ಸೆಂಟರ್, ಈ ಒಂದು ಸ್ಟಡಿ ಸೆಂಟರ್ ಮತ್ತೆ ಅದರಿಂದ ಯಾವ ಯಾವ ಉದ್ದೇಶಕ್ಕೋಸ್ಕರ ನೀವು ಇಲ್ಲಿ ತಿಪ್ಟೂರ್ನಲ್ಲಿ ಪ್ರಾರಂಭ ಮಾಡಿದ್ದು, ಆ ಒಂದು ವಿಚಾರವನ್ನ ತಿಳಿಸ್ಕೊಡಿ.
ನಾವು ಇದು ಆಕ್ಚುಲಿ ಪ್ರಾರಂಭ ಮಾಡಿದ್ದು 2010, 9-10ನೇ ಸಾಲಿನಲ್ಲಿ ಶುರು ಮಾಡುದು. ಆಕ್ಚುಲಿ ನಾನು 2006ರಲ್ಲಿ ಮಾಸ್ಟರ್ ಡಿಗ್ರಿ, 2007-8ನೇ ಸಾಲಿನಲ್ಲಿ B.Ed ಮುಗಿಸ್ದೆ. ಮುಗಿಸಿ ಆದ್ಮೇಲೆ ನಾವು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಓದಿಸ್ಬೇಕು ಅಂತ ಹೇಳಿ ನಾವು ಫ್ರೆಂಡ್ ಸರ್ಕಲ್ ಎಲ್ಲ ಮಾತಾಡ್ಕೊಂಡು ಸುಮಾರು ಮಕ್ಕಳಿಗೆ ಡಿಗ್ರಿಗಳಿಗೆ ಫೀಸ್ಗಳು ಕಟ್ಟೋದು, PUCಗೆಲ್ಲ ದುಡ್ಡು ಕಟ್ಟೋದು, ಈ ಥರ ಎಲ್ಲ ಮಾಡ್ತಿದ್ದು. ಬಟ್ ಇದನ್ನ ನಾವು ಅಷ್ಟು ಅಮೌಂಟನ್ನ ಕೆಲವೊಂದು ಕೊಡಕ್ ಆಗೋದಿಲ್ಲ. ನಾವು ಓದಿಸ್ಬೇಕು ನೂರಾರು ಮಕ್ಕಳನ್ನ ಅಂದ್ರೆ ನಮ್ಗೆ ಅಷ್ಟು ಸಾಧ್ಯವಾಗಲ್ಲ. 1 or 2 ಸ್ಟೂಡೆಂಟ್ಸಿಗೆ ಮಾತ್ರ ಹೆಲ್ಪ್ ಆಗುತ್ತೆ ಅಷ್ಟೇನೆ. ಒಂದ್ ನೂರಾರು ಮಕ್ಳಿಗೆ ಹೆಲ್ಪ್ ಆಗ್ಬೇಕು ಅಂದ್ರೆ ಇದಕ್ಕೆ ಏನಾದ್ರು ಒಂದು ಪ್ಲಾನ್ ಮಾಡ್ಬೇಕು ಅಂತ ಹೇಳಿ ನಾವೊಂದ್ 4 ಜನ ಫ್ರೆಂಡ್ಸ್ ಕೂತು ಮಾತಾಡ್ದು. ಅದ್ರ ಪ್ರಕಾರವಾಗಿ ಮಾತಾಡಿದಾಗ ನವೋದಯ ಅನ್ನೋದು ನಮ್ ಕಣ್ಣಿಗೆ ಬಿತ್ತು. ಮತ್ತೆ ಮುರಾರ್ಜಿ ಸ್ಕೂಲು ಅನ್ನೋದು ಕೂಡ ನಾವು ನೋಡ್ದು. ಇವುಗಳಲ್ಲೂ ಕೂಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸೆಕೆಂಡ್ PUC ವರೆಗೂ ಉಚಿತ ಶಿಕ್ಷಣ ಕೊಡ್ತಾರೆ ಅನ್ನೋದು ಗೊತ್ತಾಯ್ತು. ಆಗ ಏನ್ ಮಾಡ್ದು, ಇಲ್ಲಿ ಅಪ್ಲೈ ಮಾಡ್ತಿದ್ದಾರೆ ಕಡಿಮೆ, ಅರ್ಜಿ ಹಾಕ್ತಿದ್ದವರೇ ಕಡಿಮೆ. ಯಾಕೆಂದ್ರೆ ಬಹಳ ಮಕ್ಳಿಗೆ ಗೊತ್ತಿರ್ಲಿಲ್ಲ, ಬಹಳ ಪೇರೆಂಟ್ಸ್ಗೂ ಗೊತ್ತಿರಲಿಲ್ಲ ನವೋದಯ ಇದ್ದು. ತಾಲೂಕಲ್ಲಿ ಏನಿಲ್ಲ ಅಂದ್ರೆ 100ರಿಂದ 120 ಅಪ್ಲಿಕೇಶನ್ ಮಾತ್ರ ಬೀಳ್ತಿತ್ತು. ಆಗ ನಾವು ಪ್ರತಿ ಶಾಲೆಗೆ ಭೇಟಿ ಕೊಟ್ಟು, ಪ್ರತಿ ಹಳ್ಳಿ ಶಾಲೆಗಳಿಗೆ ಭೇಟಿ ಕೊಟ್ಟು ಮೊದಲನೇ ವರ್ಷನೇ ಸುಮಾರು 800ರಿಂದ 900 ಅರ್ಜಿಗಳನ್ನ ಹಾಕಿಸ್ದೆ. ಹಾಕಿಸಿದಾಗ ಅದರಲ್ಲಿ ಎಕ್ಸಾಮ್ ಅಂತೂ ಕಟ್ಸಿ ಒಂದು ರೆಡಿ ಮಾಡ್ದು. ಕೊನೆಗೆ ಒಂದು 2 ಡೇಸ್ ಅಂತ ಹೇಳಿ ಒಂದು ಕ್ಲಾಸ್ ಕೊಡೋಣ ಅವ್ರಿಗೆ ಅಂತ ಹೇಳಿ ಒಂದು ಕ್ಲಾಸ್ ಮಾಡ್ದು. ಆ ಮೊದಲನೇ ವರ್ಷನೇ ನಮ್ಗೆ ಒಂದು 5 ವಿದ್ಯಾರ್ಥಿಗಳು ಪಾಸ್ ಆದ್ರು. ಆಗ ಪಾಸ್ ಆದ್ಮೇಲೆ ಅಲ್ಲಿಂದ ಶುರುವಾಯ್ತು ನಮ್ದು. ಯಾಕೆ ಇವ್ರಿಗೆ ನಾವು ಒಂದ್ 2 ದಿವಸದಲ್ಲೇ ಇಷ್ಟೆಲ್ಲ ಕ್ಲಾಸ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ದಿವಸನಾದ್ರೂ ಕೋಚ್ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ನಾವು ಪ್ರಯತ್ನ ಪಡ್ತಿದ್ದು. ಆಗ ನೆಕ್ಸ್ಟ್ ಇಯರೇ ಅದನ್ನ ಪ್ಲಾನ್ ಮಾಡುದು. ಸುಮಾರು ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ತಿಪಟೂರು, ಅರಸೀಕೆರೆ, ನಮ್ಗೆ ನಮ್ ತಾಲೂಕ್ ಮಕ್ಕಳೇ ಅಂತಲ್ಲ, ನಾವೆಲ್ಲ ಒಂದೇ ದೇಶದವರು ಅನ್ನೋ ಒಂದು ಕಲ್ಪನೆನಲ್ಲಿ 4 ತಾಲೂಕನ್ನು ಕವರ್ ಮಾಡ್ಕೊಂಡು ಬಹಳ ಮಕ್ಳಿಗೆ ಅರ್ಜಿ ಹಾಕಿಸ್ಬೇಕು ಅಂತ ಹೇಳಿ ಸುಮಾರು 1,500 ಮಕ್ಕಳನ್ನ ಒಂದೇ ಕಡೆ ಕಲೆ ಹಾಕಿ ನಾನು ಕ್ಲಾಸಸ್ ಕೊಟ್ಟೆ. ಒಂದ್ 6ರಿಂದ 7 ದಿವಸ ಕ್ಲಾಸಸ್ ಮಾಡ್ದು. ನಾನು ನಾರ್ತ್ Karnataka ದಲ್ಲಿ ಒಳ್ಳೊಳ್ಳೆ ಕೋಚಿಂಗ್ ಸೆಂಟರ್ಗಳವ್ರು ಇದ್ರು, ಅವರೆಲ್ಲ ಗೊತ್ತಿದ್ರಿಂದ ಅವರನ್ನೇ ಸಂಪನ್ಮೂಲ ವ್ಯಕ್ತಿಗಳನ್ನಾಗಿ ಇಲ್ಲಿಗೆ ತಂದು ಆ ಸಂಪನ್ಮೂಲ ವ್ಯಕ್ತಿಗಳ ಕೈಲೇ ತರಗತಿಗಳನ್ನ ಕೊಡಿಸ್ದೆ. ಆ ವರ್ಷ ನಮ್ಗೆ 4 ತಾಲೂಕಿಂದ ಸುಮಾರು ಒಂದು 60ರಿಂದ 70 ಮಕ್ಕಳು ಸಕ್ಸಸ್ ಅನ್ನ ಕಂಡ್ರು. ಈ ಸಕ್ಸಸ್ ನನ್ನ ಮುಂದಿನ ದಾರಿಗೆ ಬಹಳ ಅನುಕೂಲ ಮಾಡಿಕೊಡ್ತು. ಈ ಅನುಕೂಲ ತಕ್ಕಂತೆ ಪ್ರತಿ ವರ್ಷ ನಾವು ಇದನ್ನ ಜನರಿಗೂ ಕೂಡ, ಪೋಷಕರಿಗೂ ಕೂಡ, ಬಡವರಿದ್ರು ಕೂಡ ನೀವು ಕೂಡ ಶಿಕ್ಷಣವನ್ನ ಕಲಿಸ್ಬೋದು, ನಿಮ್ಮ ಮಕ್ಳು ಕೂಡ ಡಾಕ್ಟರ್ ಮಾಡ್ಬೋದು, ಇಂಜಿನಿಯರ್ ಮಾಡ್ಬೋದು, ಉಚಿತವಾಗಿ ಮಾಡ್ಬೋದು. ಅದಕ್ಕೆ ನೀವು 5ನೇ ಕ್ಲಾಸ್ನಲ್ಲಿ ಒಂದು ದಾರಿನ ನೋಡ್ಕೋಬೇಕು ಅಂತ ಆ ತರ ಮಾಡಿದ್ವು. ಆದ್ರೆ ಎಷ್ಟೋ ಜನ ನಮ್ಮಂತವ್ರಿಗೆಲ್ಲ ಮೊರಾರ್ಜಿ ಸ್ಕೂಲು ಅನ್ನೋಂಥವ್ರು ಕೂಡ ಕೆಲವರು ಹಳ್ಳಿ ಜನ, ದಲಿತರ ಮಕ್ಕಳು ಮತ್ತೆ ಇನ್ನು ಕೆಲವರ್ಗದ ಮಕ್ಕಳು ಅರ್ಜಿನೇ ಆಗ್ತಿರ್ಲಿಲ್ಲ. ಬಟ್ ಮೊರಾರ್ಜಿ ಶಾಲೆಗಳು ಕೂಡ ಆ ಟೈಮಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದ್ದು. ಆಗ ಮೊರಾರ್ಜಿಗೂ ಕೂಡ ಅರ್ಜಿಯನ್ನ ಹಾಕಿಸ್ಬೇಕು, ಇವ್ರಿಗೆ ಒಂದು ಏನಾದ್ರೂ ಮಾಡಿ ಫ್ರೀಯಾಗಿ ಕೊಡ್ಬೇಕು ಅಂತ ಹೇಳಿ ಅದನ್ನು ಕರೆದೆ. ಪ್ರತಿ ವರ್ಷ ಏನಿಲ್ಲ ಅಂದ್ರೆ 300ರಿಂದ 400 ಮಕ್ಕಳು ಅದನ್ನು ಕೂಡ ಅರ್ಜಿ ಹಾಕ್ಸಿ ಅವ್ರಿಗೂ ಕೂಡ ಸುಮಾರು ಇಡೀ ಜಿಲ್ಲೆನಲ್ಲಿ ಪಾವಗಡ ಇರ್ಬೋದು, ಮಧುಗಿರಿ ಇರ್ಬೋದು, ಸಿರಾ, ಕುಣಿಗಲ್ಲು, ತಿಪಟೂರು ಎಲ್ಲಾ ಕಡೆ ನನ್ನ ಸ್ಟೂಡೆಂಟ್ಸ್ ಇರೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಸುಮಾರು ಒಂದು 4,000ರಿಂದ 5,000 ವಿದ್ಯಾರ್ಥಿಗಳು ಇವತ್ತು ಕೆಳವರ್ಗದವರು ಮತ್ತೆ ಬಡವರ್ಗದ ವಿದ್ಯಾರ್ಥಿಗಳು ಓದ್ತಾ ಇರೋದಂಥವ್ರು ಇದ್ದಾರೆ ಇಡೀ ಜಿಲ್ಲೆನಲ್ಲಿ. ಅದಲ್ದಲೆ ಔಟ್ಪುಟ್ ಆಗಿರೋ ಅಂತ ನೂರಾರು ಮಕ್ಕಳು ಇವತ್ತು ವೈದ್ಯರಾಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ. ಈಗ ಒಂದು 4 ವರ್ಷದಿಂದ ಸೈನಿಕ ಶಾಲೆಗೂ ಕೂಡ ಇಲ್ಲಿ ರೆಡಿ ಮಾಡಿ ಕಳಿಸ್ಬೋದಲ್ಲ, ದೇಶ ಸೇವೆಗೋಸ್ಕರ ಇಲ್ಲಿರೋ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ರೆಡಿ ಮಾಡಬೇಕು, ಅದು ಆರಕ್ಕೆ ಇರುತ್ತೆ, ಅದು ಕೂಡ 5ನೇ ಕ್ಲಾಸಲ್ಲೇ ಎಕ್ಸಾಮ್ ಬರಿಬೇಕು, ಅದಕ್ಕೂ ಯಾಕೆ ಅರ್ಜಿ ಹಾಕಿಸ್ಬಾರ್ದು ಅಂತ ಹೇಳಿ ಅದನ್ನು ಕೂಡ ಪ್ರಚಾರ ಮಾಡಿ ಸುಮಾರು ಈಗ ಕಳೆದ ವರ್ಷನೇ ಕೂಡ ಒಂದು 8 ಮಕ್ಕಳು ಮಾತ್ರ ಅರ್ಜಿ ಹಾಕಿದ್ರು. ಅದರಲ್ಲಿ 7 ಮಕ್ಕಳು ಅರ್ಹತೆನೂ ಕೂಡ ಪಡೆದಿದ್ದಾವೆ. ಆದ್ರೆ ಹಿಂದಿನ ವರ್ಷ 3 ಮಕ್ಕಳು ಕೊಡಗು ಸೆಲೆಕ್ಷನ್ ಆಗಿದ್ದಾರೆ, ಕೊಡಗುನಲ್ಲಿ ಓದ್ತಾ ಇದ್ದಾರೆ. ಹಾಗೇನೆ ಕೆಲವು ಬಿಜಾಪುರದಲ್ಲೂ ಓದ್ತಾ ಇದ್ದಾರೆ. ಇವರೆಲ್ಲ ಮುಂದಿನ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಒಂದು ಉದ್ದೇಶ.
ಹೇಳಿದ್ರಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೇನೆ ಹೆಚ್ಚು ಅವಕಾಶ ಇರೋದ? ಈಗ ನವೋದಯ ಮತ್ತೆ ಮೊರಾರ್ಜಿ, ಏನ್ ಸೈನಿಕ ಶಾಲೆ ಮಾತಾಡ್ತಾ ಇದೀವಿ. ಸೊ ಇದಕ್ಕೆ ಅತಿ ಹೆಚ್ಚು ಅವಕಾಶ ಇರೋದು ಗ್ರಾಮೀಣ ಪ್ರದೇಶದ ಮಕ್ಕಳಿಗೇನಾ ಅಥವಾ ನಗರ ಪ್ರದೇಶದ ಮಕ್ಕಳಿಗೆ ಎಷ್ಟು?
ಈ ಶಾಲೆಯ ಉದ್ದೇಶನೇ, ನವೋದಯ ಶಾಲೆ ಉದ್ದೇಶನೇ ಆ ನೆಹರು ಅವರ ಕನಸು ಅಂತ ಹೇಳ್ತಾರೆ ಇದನ್ನ. ಜವಾಹರ್ಲಾಲ್ ನೆಹರು ಅವರ ಕನಸಿಂದ ರಾಜೀವ್ ಗಾಂಧಿ ಪೀರಿಯಡ್ ಅಲ್ಲಿ ಪ್ರಧಾನಿಯಾಗಿದ್ದಂತ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯವರ ಯೋಜನೆಯಲ್ಲಿ ಪ್ರತಿ ಜಿಲ್ಲೆಗೊಂದು ಶಾಲೆ ಅನ್ನೋ ತರ ಸುಮಾರು 690 ಶಾಲೆಗಳು ಇಡೀ ದೇಶದಲ್ಲಿ ನಡೀತಾ ಇದಾವೆ. ಅವ್ರ ಉದ್ದೇಶ ಏನಾಗಿತ್ತು ಅಂದ್ರೆ, ಗ್ರಾಮೀಣ ಭಾಗದಲ್ಲಿ ಸವಲತ್ತು ಇರೋದಿಲ್ಲ, ಮೂಲಭೂತ ಸೌಕರ್ಯ ಇರೋದಿಲ್ಲ. ಆ ರೀತಿ ವಿದ್ಯಾರ್ಥಿಗಳು ಅಲ್ಲೇ ಉಳ್ಕೊಂಡ್ರೆ ಬೇರೆ ಬೇರೆ ಕೆಲ್ಸಗಳಿಗೆ ತೊಡಗಿಸ್ಕೊಳ್ತಾರೆ. ರೈತ ಕಾರ್ಮಿಕರಾಗಿರ್ಬೋದು ಅಥವಾ ಇನ್ ಬೇರೆ ತರ ಕಾರ್ಮಿಕರಾಗಿರ್ಬೋದು. ಆ ಓದೋದಿಲ್ಲ ಆ ಮಕ್ಕಳು, ಅವರನ್ನ ನಾವು ಒಂದು 6ನೇ ಕ್ಲಾಸ್ನಲ್ಲಿ ಅವರನ್ನ ತೆಗೆದುಕೊಂಡ್ರೆ ಒಂದು ಸೆಕೆಂಡ್ PUC ವರ್ಗೂ ಒಂದು ಬೇಸಿಕ್ Education ಅನ್ನ ಕೊಟ್ರೆ ಸಕ್ಸಸ್ ಆಗ್ತಾರೆ ಅಂತ ಹೇಳಿ ಗ್ರಾಮೀಣ ಭಾಗದವರೇ, ಅಂದ್ರೆ ನಗರದವ್ರು ತುಂಬಾ ಒಂದ್ ಲೆವೆಲ್ ಅಲ್ಲಿ ಪರವಾಗಿಲ್ಲ, ಆರ್ಥಿಕವಾಗಿ ಆದ್ರೂ ಚೆನ್ನಾಗಿರ್ತಾರೆ, ಮತ್ತೆ ನಗರೀಕರಣದಲ್ಲೂ ತುಂಬಾ ಚೆನ್ನಾಗಿರ್ತಾರೆ. ಗ್ರಾಮೀಣ ಪ್ರದೇಶಕ್ಕೆ ಬೇಕು ಅಂತ ಹೇಳಿ ಅದನ್ನ ಮೂಲದಲ್ಲೇ 75% ಗ್ರಾಮೀಣ ಭಾಗಕ್ಕೆ, 75 ಭಾಗ ಗ್ರಾಮೀಣ ಭಾಗಕ್ಕೆ, 25 ಭಾಗ ನಗರಕ್ಕೆ ಅಂತ ಕೊಡ್ತಾರೆ. ಅಂದ್ರೆ ಮಗು ಗ್ರಾಮೀಣದಲ್ಲಾಗಿದ್ದು ಕೂಡ ನಗರದ ಶಾಲೆಗಳಲ್ಲಿ ಓದ್ತಿದ್ರೆ ಆ ಮಗುಗೂ ಕೂಡ ಅವರು ನಗರನೇ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಓದ್ತಾ ಇರೋದು ಕೂಡ ಗ್ರಾಮೀಣ ಪ್ರದೇಶ ಆಗಿದ್ದು ಇರೋದು ಕೂಡ ಗ್ರಾಮೀಣ ಪ್ರದೇಶದಲ್ಲಾಗಿರೋರಿಗೆ ಮಾತ್ರ 75 ಭಾಗ ಮೀಸಲಾತಿಯನ್ನ ಕೊಡ್ತಾರೆ.
ಆಮೇಲೆ ಈಗ ಏನು 75 25 ಭಾಗ, ಇದು ಒಂದಿಷ್ಟು ನನಗೂ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು, ಅದು ಆಯ್ತು. ಈಗ ಜಿಲ್ಲೆಗೆ ಒಂದರಂತೆ ಶಾಲೆ ಅಂತ ನೀವ್ ಹೇಳಿದ್ರಿ. ಸೊ ಈಗ ಜಿಲ್ಲೆಗೆ ಒಂದರಂತೆ ಶಾಲೆ ಅಂತ ಅಂದಾಗ ಆ ಜಿಲ್ಲೆಯ ಮಕ್ಕಳು ಆ ಒಂದು ಶಾಲೆಗೆ ಅಷ್ಟೇ ಎಕ್ಸಾಮ್ ಬರಿಬೇಕಾ, ಅಥವಾ ಯಾವ ರೀತಿ ಒಂದು ಎಕ್ಸಾಮ್ ಬರೀತಕ್ಕಂಥದ್ದು ಮತ್ತೆ ಆಯ್ಕೆಯ ಪ್ರಕ್ರಿಯೆ ಯಾವ ತರ ಇರುತ್ತೆ? ಎಲ್ಲಿ ಅಂದ್ರೆ ಈ ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ ಬರೆದು ಬೇರೆ ಜಿಲ್ಲೆಗೂ ಹೋಗ್ಬೋದಾ? ಅದೊಂದು ಕ್ವಶನ್, ಅದಕ್ಕೋಸ್ಕರ ಕೇಳಿದೆ.
ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ನೋಡೋದಾದ್ರೆ Karnataka ದಲ್ಲಿ ನೋಡೋದಾದ್ರೆ ನಾರ್ತ್ Karnataka ದವ್ರದ್ದೇ ಶಿಕ್ಷಣ ಬೇರೆ ರೀತಿ, ಸೌತ್ Karnataka ದವ್ರದ್ದು ಶಿಕ್ಷಣನೇ ಬೇರೆ ರೀತಿ ಇದೆ. ಆಕ್ಚುಲಿ ನಾವು ಕಲ್ಯಾಣ Karnataka ಎಲ್ಲ ತುಂಬಾ ಹಿಂದುಳಿದಿದೆ ಶಿಕ್ಷಣದಲ್ಲಿ ಅಂತ ನಾವು ಅಂದ್ಕೊಂಡಿದ್ವಿ. ಆದ್ರೆ ನಾವು ಹೇಳೋ ಪ್ರಕಾರ ಆದ್ರೆ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನಾವು ಸೌತ್ Karnataka ದವರೇ ಕೊಡೋದು ಕಡಿಮೆ ಇದೆ. ಯಾಕಂದ್ರೆ ನಾರ್ತ್ Karnataka ದವರು ಬಹಳ ಬುದ್ಧಿವಂತರಾಗಿದ್ದಾರೆ ಅನ್ನೋದ್ಕಿನ್ನ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು. ಯಾಕೆಂದ್ರೆ ನಮ್ಗೆ ಬೆಂಗಳೂರು ನಿಯರ್ ಆಗೋದ್ರಿಂದ ಒಂದು ಡಿಗ್ರಿ ಮಾಡ್ಕೊಂಡ್ರು ಏನಾದ್ರೂ ಒಂದ್ ಜೀವನ ಆಗುತ್ತೆ. ಮತ್ತೆ ತೆಂಗಿನ ತೋಟ ಇರೋದ್ರಿಂದ ಇಲ್ಲೊಂದ್ ಸ್ವಲ್ಪ ಶಿಕ್ಷಣಕ್ಕೆ ಸ್ವಲ್ಪ ಒತ್ತು ಕಡಿಮೆ ಇದೆ ಇಲ್ಲಿ. ಅಂತ ಚೆನ್ನಾಗಿ ಓದ್ಲೇಬೇಕು, ಓದಿ ನಮ್ಮ ಹುಡುಗ ಜಾಬ್ ಹೋಗ್ಲೇಬೇಕು ಅನ್ನೋ ಅಂಥದ್ದಿಲ್ಲ. ಅವನು ಓದ್ಲಿಲ್ಲ ಅಂದ್ರೂ ಕೂಡ ಜೀವನ ಮಾಡೋದಕ್ಕೆ ಇವನಿಗೆ ಏನ್ ತೊಂದರೆ ಇಲ್ಲ ಅನ್ನೋ ಒಂದು ಆರ್ಥಿಕ ಪರಿಸ್ಥಿತಿ ನಮ್ಮ ಜಿಲ್ಲೆಗಳಲ್ಲಿ ಇರುವಂತದ್ದನ್ನ ನೋಡ್ತೀವಿ. ಆದ್ರೆ ನಾರ್ತ್ Karnataka ದಲ್ಲಿ ಎಲ್ಲ ಫುಲ್ ಬಯಲುಸೀಮೆ ಆಗಿರೋದ್ರಿಂದ ಅವರು ಹೊಲದ ಕೆಲ್ಸನೇ ಮಾಡ್ಬೇಕು. ಆ ವರ್ಷ ಬೆಳೆ ಆಯ್ತು, ಮಳೆ ಆಯ್ತು ಅಂದ್ರೆ ಬೆಳೆ ಆಗುತ್ತೆ, ಆಗ ಮಾತ್ರ ದುಡಿಮೆ, ಇಲ್ಲ ಅಂದ್ರೆ ದುಡಿಮೆನೇ ಇಲ್ಲ. ಅದಕ್ಕೆ ಅವರೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಶಿಕ್ಷಣನೇ ನಮಗೆ ದಾರಿ, ಅದನ್ ಬಿಟ್ರೆ ನಮಗೆ ದಾರಿನೇ ಇಲ್ಲ ಅಂತ ಹೇಳಿ ಅವ್ರೇನ್ ಮಾಡ್ತಿದ್ರು ಅಂದ್ರೆ, ಮೊದಲು ಯಾವುದೇ ರೀತಿ ರೂಲ್ ಇರ್ಲಿಲ್ಲ. ಈ ಜಿಲ್ಲೆಯವರು ಇಲ್ಲೇ ಓದ್ಬೇಕು, ಆ ಜಿಲ್ಲೆಯವರು ಅಲ್ಲೇ ಓದ್ಬೇಕು ಅನ್ನೋ ಯಾವುದೇ ರೂಲ್ ರೆಗ್ಯುಲೇಷನ್ಸ್ ಏನ್ ಇರ್ಲಿಲ್ಲ.
ಆದ್ರೆ ಏನಾಗ್ತಿತ್ತು ಅಂದ್ರೆ ನಾರ್ತ್ Karnataka ಬಳ್ಳಾರಿ ಇರ್ಬೋದು, ಬೀದರ್ ಇರ್ಬೋದು, ರಾಯಚೂರ್ ಇರ್ಬೋದು, ಬಿಜಾಪುರ ಇರ್ಬೋದು, ಅಲ್ಲಿ ಏನಿಲ್ಲ ಅಂದ್ರೆ ತರಬೇತಿನೇ ಪಡೆಯೋದಕ್ಕೋಸ್ಕರನೇ ಒಂದೊಂದು ತಾಲೂಕ್ನಲ್ಲಿ 2000 3000 ಅರ್ಜಿ ಬೀಳ್ತವೆ. ಹಾಗೇನೆ ಇಡೀ ಜಿಲ್ಲೆನಲ್ಲಿ ಏನಿಲ್ಲ ಅಂದ್ರೆ 30,000 ರಿಂದ 40,000 ಅರ್ಜಿ ಬೀಳ್ತವೆ. ಆದ್ರೆ ನಮ್ಮ ಜಿಲ್ಲೆಗಳಲ್ಲಿ ಮೈಸೂರು ಭಾಗದ ಜಿಲ್ಲೆಗಳು ಏನ್ ಬರ್ತವೋ, ಮೈಸೂರು ಇರ್ಬೋದು, ಹಾಸನ್ನು, ಮಂಡ್ಯ, ಚಾಮರಾಜನಗರ, ಬೆಂಗಳೂರು ಸೇರಿದಂತೆ ಕೋಲಾರ, ತುಮಕೂರು, ಇವೆಲ್ಲ ಏನಾಗಿದೆ ಅಂದ್ರೆ ಇಲ್ಲೆಲ್ಲ ನಾವು ಅರ್ಜಿನೇ ಹಾಕೋದಿಲ್ಲ. ಇಲ್ಲೇ ಮಕ್ಕಳು ಒಂದು ತಾಲೂಕಲ್ಲೇ ಅಮ್ಮಮ್ಮ ಅಂದ್ರೆ ಅರ್ಜಿ ಹಾಕಿದ್ರು ಅಂದ್ರೆ ಒಂದು 300 ರಿಂದ 400 ಅರ್ಜಿನೇ ಹೆಚ್ಚು ಅನ್ನೋ ರೀತಿ. ನಮ್ಮಂತವ್ರು ಯಾರ ಪ್ರಚಾರ ಮಾಡಿದ್ರೆ ಇನ್ನೊಂದು 200-300 ಅರ್ಜಿ ಹೆಚ್ಚಾಗಿ ಬೀಳ್ಬೋದು ಅಷ್ಟೇನೆ. ಅದರಿಂದ ಏನಾಗುತ್ತೆ, ಅಲ್ಲಿ ಕೋಚಿಂಗ್ ಅನ್ನ ತೆಗೆದುಕೊಂಡು ಬಂದು ಇಲ್ಲಿಗೆ ಅರ್ಜಿನ ಅಪ್ಲೈ ಮಾಡಿ ಇಲ್ಲಿ ಸೆಲೆಕ್ಟ್ ಆಗ್ತಿದ್ರು. ಸುಮಾರು 80 ವಿದ್ಯಾರ್ಥಿಗಳನ್ನ ನವೋದಯ ಶಾಲೆನಲ್ಲಿ ತಾಳ್ತಾರೆ ಪ್ರತಿ ವರ್ಷ. ಅದ್ರಲ್ಲಿ ಏನ್ ಮಾಡ್ತಿದ್ರು, ಅಲ್ಲೇ ಮಕ್ಳೇ ಒಂದ್ 40ರಿಂದ 50 ಮಕ್ಳು ನಮ್ಮ ಜಿಲ್ಲೆಗಳಲ್ಲಿ ಓದ್ತಿದ್ರು. ನಮ್ದೊಂದೇ ಜಿಲ್ಲೆ ಅಲ್ಲ, ತುಮಕೂರಲ್ಲೂ ಓದ್ತಾ ಇದಾರೆ, ಬೆಂಗಳೂರಲ್ಲೂ ಓದ್ತಾ ಇದಾರೆ, ಕೋಲಾರ ಓದ್ತಾ ಇದಾರೆ, ಮಂಡ್ಯ, ಹಾಸನ್ನು ಮತ್ತೆ ಮೈಸೂರಲ್ಲೂ ಕೂಡ ಓದ್ತಾ ಇರೋವಂಥದ್ದನ್ನ ನೋಡ್ತೀವಿ. ಆದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಇದು ಲಾಸು. ಈಗ ಏನ್ ಮಾಡಿದ್ರು, ಈಗ ಒಂದು 3-4 ಇಯರ್ಸ್ ಬ್ಯಾಕ್ ಅಲ್ಲಿ ಏನ್ ಮಾಡಿದ್ರು, ರೂಲ್ ಮಾಡಿದ್ರು, ಆ ಜಿಲ್ಲೆ ವಿದ್ಯಾರ್ಥಿ ಆ ಜಿಲ್ಲೆನಲ್ಲೇ ಅರ್ಜಿ ಸಲ್ಲಿಸ್ಬೇಕು, ಆ ಜಿಲ್ಲೆ ಆಧಾರ್ ಕಾರ್ಡ್ ಹೊಂದಿರ್ಬೇಕು ಅಂತ ಹೇಳಿ ಒಂದು ರೂಲ್ಸ್ ಅನ್ನ ಮಾಡಿದ್ದಾರೆ. ಅದರಿಂದ ಆಗಿ ನಮ್ಗೊಂದ್ ಸ್ವಲ್ಪ ಈಗ ಒಂಚೂರು ಸಹಾಯ ಆಗಿದೆ. ಯಾಕೆಂದ್ರೆ ನಮ್ಮ ಜಿಲ್ಲೆ ನಮಗೆ ಅನ್ನೋ ರೀತಿಯಾಗಿ ಕೊಡುಗೆಯಿಂದಾಗಿ ನಮ್ಮ ಮಕ್ಕಳು ಕೂಡ ಈಗ ಹೋಗ್ತಾ ಇದಾರೆ. ಆದ್ರೂ ಕೂಡ ಕೆಲವೊಂದು ಬುದ್ಧಿವಂತರು ಏನ್ ಮಾಡ್ತಾ ಇದಾರೆ ಅಂದ್ರೆ 3ನೇ ತರಗತಿಯಿಂದ 4, 5ನ್ನ ಅವರು ತಗೊಳ್ತಾರೆ, ಈ ಜಿಲ್ಲೆಯಲ್ಲಿ ಓದಿರ್ಬೇಕು ಅಂತ. ಅದಕ್ಕೆ ಏನ್ ಮಾಡ್ತಾರೆ, ಅವ್ರು ಬಂದು ಇಲ್ಲಿ ಯಾವ್ದಾದ್ರು ಒಂದು ಶಾಲೆನಲ್ಲಿ ಅಡ್ಮಿಷನ್ ಮಾಡ್ಸೋದು, ಇಲ್ಲೇ ಒಂದು ಆಧಾರ್ ಕಾರ್ಡ್ ಮಾಡ್ಸೋದು, ಇಲ್ಲೇ ಅಪ್ಲೈ ಮಾಡ್ಸೋದು, ಮತ್ತೆ ಕೋಚಿಂಗ್ ಮಾತ್ರ ಅಲ್ಲಿ ತಗೊಳ್ತಾರೆ. ಆ ಕೋಚಿಂಗ್ ಇಂದ ತಾಂಡು ಇಲ್ಲೂ ಕೂಡ ಇವತ್ತು ಕೂಡ ಒಂದು ಶಾಲೆನಲ್ಲಿ ಏನಿಲ್ಲ ಅಂದ್ರೂ 10-20 ಮಕ್ಕಳು ನಮ್ ಜಿಲ್ಲೆನಲ್ಲಿ ನಾರ್ತ್ Karnataka ಸ್ಟೂಡೆಂಟ್ಸ್ ಇರೋದನ್ನ ನೋಡ್ತೀವಿ. ಅದು ಅವ್ರು ಬರ್ತಾ ಇದಾರೆ ಅಂದ್ರೆ ಹಂಗಾದ್ರೆ ಅವರನ್ನ ಕಿತ್ತಾಕ್ಬೇಕು ಅನ್ನೋದು ಆಗೋದಿಲ್ಲ. ಯಾಕೆಂದ್ರೆ ನಾವು ಕೂಡ ಚೆನ್ನಾಗಿ ಓದಿ ಈ ಶಾಲೆಗಳನ್ನ ಸದುಪಯೋಗ ಪಡಿಸ್ಕೊಳ್ತೀವಿ ಅಂದ್ರೆ ಅವ್ರು ಬರೋದನ್ನೇ ಬಿಡ್ತಾರೆ.
ಈಗ ಒಟ್ಟಾರೆಯಾಗಿ ಈಗ ಈ ಜಿಲ್ಲೆಯಲ್ಲಿ ಇರ್ತಕ್ಕಂತ ವಿದ್ಯಾರ್ಥಿಗಳು ಆ ಜಿಲ್ಲೆಯ ಶಾಲೆಗೆ ಅಷ್ಟೇ ಸೀಮಿತವಾಗಿ ಮಾಡಬೇಕು.
ಅಷ್ಟೇ ಸೀಮಿತ ಸೀಮಿತ ಸೀಮಿತ.
ಸೊ ಈಗ ಪ್ರವೇಶ ಎಷ್ಟನೇ ತರಗತಿಯಿಂದ ಮತ್ತೆ ಎಷ್ಟನೇ ತರಗತಿವರೆಗೂ ನವೋದಯದಲ್ಲಿ ಶಿಕ್ಷಣ ಸಿಗ್ತದೆ, ಉಚಿತವಾದಂತ ಶಿಕ್ಷಣ?
6ನೇ ತರಗತಿಯಿಂದ 12ನೇ ತರಗತಿವರೆಗೂ ಇರುತ್ತೆ.
6ನೇ ತರಗತಿಯಿಂದ 12ನೇ ತರಗತಿ. ಮತ್ತೆ ಯಾವ್ಯಾವ ರೀತಿ ಅಲ್ಲಿ ಒಂದು ಫೆಸಿಲಿಟೀಸ್ ಇರುತ್ತೆ, ಆ ಒಂದು ಕ್ಯೂರಿಯಾಸಿಟಿಗೆ ಜನಕ್ಕೆ ಗೊತ್ತಿರಲ್ಲ. ಕೆಲವೊಂದು ನವೋದಯದಲ್ಲಿ ಏನೇನ್ ಸಿಗುತ್ತೆ, ನವೋದಯ ನವೋದಯ ಅಂತ ಗೊತ್ತಿರುತ್ತೆ. ಬಟ್ ಈಗ 6ನೇ ತರಗತಿಯಿಂದ 12ನೇ ತರಗತಿವರೆಗೂ ಏನು ಆ ಒಂದು ವ್ಯಾಸಂಗ ಒಂದು ಪ್ರಕ್ರಿಯೆ ಯಾವ ತರ ಇರುತ್ತೆ, ಅದು ಫೆಸಿಲಿಟೀಸ್ ಏನೇನ್ ಸಿಗುತ್ತೆ, ಮುಂದಿನ ಭವಿಷ್ಯ ಯಾವ ರೀತಿ ಇನ್ನೂ ಉಜ್ವಲ ಆಗ್ಬೋದು ನವೋದಯದಲ್ಲೇ ಓದಿದ್ರೆ, ಈ ಒಂದು ಕ್ವಶನ್ಸ್ ಪೇರೆಂಟ್ಸ್ ಅಲ್ಲಿ ಇದ್ದೇ ಇರುತ್ತೆ. ಸೊ ಅದಕ್ಕೆ ನಿಮ್ಮ ಒಂದು ಅನುಭವದ ಒಂದು ಮಾತು.
ಯಾಕೆ ನವೋದಯ ಶಾಲೆನಲ್ಲೇ ಓದ್ಬೇಕು ಅಂದ್ರೆ NCERT syllabus ಕೇಂದ್ರೀಯ ವಿದ್ಯಾಲಯ ಆಗಿರುತ್ತೆ. ಅದು ಕೇಂದ್ರ ಪಟ್ಟಿದೆ. ಪುಸ್ತಕಗಳು ಕೂಡ ಸೆಕೆಂಡ್ PUC ವರೆಗೂ ಇರುವಂತದ್ದನ್ನ ನೋಡ್ತೀವಿ. ನಮ್ಮಲ್ಲಿ ಇತ್ತೀಚೆಗೆ CBSE ಶಾಲೆಗಳು, ICSE ಶಾಲೆಗಳು ಬಂದಿರೋದು. ಅದಕ್ಕಿಂತ ಮುಂಚೆನೆ ಈ NCERT syllabus ಅನ್ನ ಓದಿಸ್ತಿದ್ದು ನವೋದಯ ಶಾಲೆಗಳಲ್ಲಿ ಮಾತ್ರ. ಇಲ್ಲಿ ಇವತ್ತು ಕೂಡ CBSE ಶಾಲೆಗಳು 10th ವರೆಗೂ ಮಾತ್ರ ಮಾಡ್ಕೊಂಡಿದ್ದಾವೆ. ಇವತ್ತು ಎನಿ ಕಾಲೇಜ್ಗಳು ನೋಡಿದ್ರೆ ಸ್ಟೇಟ್ ಸಿಲೆಬಸ್ ಅಲ್ಲೇ ಇರೋದು. ಯಾವ ಕೂಡ PUC ಕಾಲೇಜ್ಗಳು CBSE college ಎಲ್ಲೂ ಇಲ್ಲ. ನಾವು CBSE college ನೋಡ್ಬೇಕು ಅಂದ್ರೆ ನವೋದಯದಲ್ಲಿ ಮಾತ್ರ ನೋಡ್ತೀವಿ, ಮತ್ತೆ ಕೇಂದ್ರೀಯ ವಿದ್ಯಾಲಯ ಮತ್ತೆ ಸೈನಿಕ್ ಸ್ಕೂಲು, ಈ ಮೂರು ಶಾಲೆಗಳಲ್ಲಿ ಮಾತ್ರ ಕೇಂದ್ರ ಪಠ್ಯಕ್ರಮ ನೋಡ್ತೀವಿ. ಇನ್ನಿದ್ದವೆಲ್ಲ ರಾಜ್ಯ ಪಠ್ಯಕ್ರಮನೇ. ಇಲ್ಲಿ CBSE 10th ವರೆಗೂ ಓದಿದ್ರೆ ಖಾಸಗಿನಲ್ಲಿ, PUC ಓದೋದು ಮಾತ್ರ ರಾಜ್ಯ ಪಠ್ಯಕ್ರಮದಲ್ಲೇ. ಆದ್ರೆ ಅಲ್ಲೇ ಬೇಸಿಕ್ ಓದೋದ್ರಿಂದ ಇಲ್ಲಿ ನಮ್ಮ ಮಕ್ಕಳಿಗೆ ನೀಟು ಮತ್ತೆ JEE ಅಂತ ರಾಷ್ಟ್ರೀಯ ಮಟ್ಟದ ಪರೀಕ್ಷೆಗಳಿಗೆನೆ ಪಾಸ್ ಮಾಡೋದಿಕ್ಕೆ ಕೇಂದ್ರ ಪಠ್ಯಕ್ರಮವನ್ನ ಓದಿದ್ರೆ ಯಾವ ಕೋಚಿಂಗ್ ಅವಶ್ಯಕತೆನೂ ಇರೋದಿಲ್ಲ. ಹಾಗೇನೆ ಮೆಡಿಕಲ್ ಪಾಸ್ ಮಾಡ್ಬೋದು, ಹಾಗೆ JEEನು ಪಾಸ್ ಮಾಡ್ಬೋದು, ಹಾಗೆ NDAನು ಕೂಡ ಪಾಸ್ ಮಾಡ್ಬೋದು, ಕ್ಲಾಟ್ ಎಕ್ಸಾಮ್ಸು ಮಾಡ್ಬೋದು. ಎನಿ ರಾಷ್ಟ್ರೀಯ ಎಕ್ಸಾಮ್ಸ್ಗಳು ಪಾಸ್ ಮಾಡೋದಕ್ಕೆ ನವೋದಯ ತುಂಬಾ ಸಹಕಾರಿ.
ಮತ್ತೆ ಈಗ ನಾವು ಸೈನಿಕ್ ಶಾಲೆನೂ ಕೂಡ ಮಾತಾಡ್ತಾ ಇದೀವಿ. ಮತ್ತೆ ಮುರಾರ್ಜಿ ಬಗ್ಗೆ ಆಲ್ಮೋಸ್ಟ್ ಗೊತ್ತಿದೆ ಎಲ್ಲರಿಗೂ. ಈಗ ನವೋದಯದಲ್ಲಿ ನೀವ್ ಏನ್ ಹೇಳಿದ್ರಿ, ಆ ಫೆಸಿಲಿಟೀಸ್ ಮತ್ತೆ ಆ ಒಂದು ಉನ್ನತ ಶಿಕ್ಷಣದ ವ್ಯಾಸಂಗವನ್ನು ಕೂಡ ಆ ಒಂದು ಇದರಲ್ಲಿ ಏನು ಓದಿರ್ತಾರೆ, ಸೊ ನೆಕ್ಸ್ಟ್ ಎಕ್ಸಾಮ್ ಕ್ಲಿಯರ್ ಮಾಡೋದಕ್ಕೂ ಯೂಸ್ ಆಗುತ್ತೆ ಅಂದ್ರೆ, ಸೇಮ್ ಸೈನಿಕಲ್ಲೂ ಸೇಮ್ ಅದೇ ತರನ? ಯಾವ ರೀತಿ ಅದ್ರಲ್ಲಿ ಏನಾದ್ರು ಡಿಫ್ರೆನ್ಸ್ ಏನಾದ್ರು ಇದೆಯಾ?
ಸೈನಿಕ ಸ್ಕೂಲು ಅಂದ್ರೆ ಅದು ಬೇರೆ ತರ ಆಗುತ್ತೆ. Education ಎಲ್ಲ ಇವರೇ ತರ ಇರುತ್ತೆ, ನವೋದಯದ ತರನೇ. ಇನ್ನೂ ಒಂದ್ ಹೇಳ್ಬೇಕು, ನವೋದಯದಲ್ಲಿ ಮತ್ತೆ ಸೈನಿಕ ಶಾಲೆನಲ್ಲಿ ಶಿಕ್ಷಕರು ವೆರಿ ಇಂಪಾರ್ಟೆಂಟ್. ಯಾಕೆ ಶಿಕ್ಷಕರು ಇಲ್ಲಿ ಇಂಪಾರ್ಟೆಂಟ್ ಆಗ್ತಾರೆ ಅಂದ್ರೆ, ಒಂದ್ ಸಬ್ಜೆಕ್ಟ್ ಅನ್ನ ನಾಲ್ಕ್ ತರಕ್ ಪಾಠ ಮಾಡ್ಬೋದು ನಾವು ತಿಳ್ಕೊಂಡ್ ಮಟ್ಟಿಗೆ. ಈಗ ರಾಜ್ಯ ಪಠ್ಯಕ್ರಮದಲ್ಲೇ ಓದಿ ನಾವು MSc B.Ed ಮಾತ್ರ ಮಾಡಿದ್ರೆ ನಾವು ರಾಜ್ಯ ಪಠ್ಯಕ್ರಮ ಮಾಡೋದಕ್ಕೆ ಅರ್ಹತೆಯನ್ನ ಪಡೆದಿರ್ತೀವಿ. ಆದ್ರೆ ಇಲ್ಲಿ ಖಾಸಗಿ ಶಾಲೆಗಳಲ್ಲಿ CBSE ಇದ್ದು ICSE ಇದ್ರು ಕೂಡ ನ್ಯಾಷನಲ್ ಲೆವೆಲ್ ಪರೀಕ್ಷೆಯನ್ನ ಪಾಸ್ ಮಾಡಿರ್ಬೇಕು. ಆ ರೀತಿ ಪರೀಕ್ಷೆ ಪಾಸ್ ಮಾಡಿರುವಂತವ್ರು ಪ್ರತಿ ಒಂದು ಖಾಸಗಿ ಶಾಲೆನಲ್ಲೂ ಹುಡುಕಿದ್ರು ಕೂಡ ಒಬ್ಬೇ ಒಬ್ಬ ಟೀಚರ್ ಸಿಗೋದಿಲ್ಲ. ಆದ್ರೆ ನವೋದಯ ಮತ್ತೆ ಸೈನಿಕ ಶಾಲೆನಲ್ಲಿ ನಾವು ಟೀಚರ್ಸ್ ನ ಹುಡ್ಕೋದಾದ್ರೆ ಅಲ್ಲಿ ಅರ್ಹತೆನೆ ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಅನ್ನ ಪಾಸ್ ಮಾಡಿರ್ಬೇಕು. ನಾವೀಗ ಏನ್ TET ಅಂತ ಪರೀಕ್ಷೆಯನ್ನ ಹೇಳ್ತೀವೋ ರಾಜ್ಯ ಪರೀಕ್ಷೆ ಇದು, ಹಾಗೇನೆ ಇದು CTET ಅಂತ ಒಂದು ಪರೀಕ್ಷೆ ಇರುತ್ತೆ ಸೆಂಟ್ರಲ್ ಗವರ್ನಮೆಂಟ್. ಆ ಎಕ್ಸಾಮ್ ಪಾಸ್ ಆಗಿರೋರು ಮಾತ್ರ ಅಲ್ಲಿ ಶಿಕ್ಷಕರಾಗಿ ತಾಳ್ತಾರೆ. ಅದು 6 to PUC ಅಂತಲೇ ಲೆಕ್ಚರರ್ಸ್ ಅನ್ನ ತಗೊಳ್ಳೋದು. ಹಾಗಾಗಿ ಆ ಒಂದು ಕೇಂದ್ರ ಪಠ್ಯಕ್ರಮ ನನ್ಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಪಠ್ಯಕ್ರಮ ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಆ ಪಠ್ಯಕ್ರಮಕ್ಕೆ ಬೋಧನೆ ಮಾಡೋ ಟೀಚರ್ಸ್ ವೆರಿ ಇಂಪಾರ್ಟೆಂಟ್ ಆಗಿರ್ತಾರೆ, ಅದನ್ನ ತಿಳಿಸೋರು ಇಂಪಾರ್ಟೆಂಟ್ ಆಗಿರ್ತಾರೆ. ಸೈನಿಕ ಶಾಲೆನಲ್ಲಿ Education ಜೊತೆಗೆ ಫಿಸಿಕಲಿ ಆಕ್ಟಿವಿಟೀಸು ಕೂಡ ಇರ್ತವೆ. ಫಿಸಿಕಲಿ ಆಕ್ಟಿವಿಟೀಸ್ ಬಂದು ಮಿಲಿಟರಿಗೆ ಏನೇನ್ ಟ್ರೈನಿಂಗ್ ಬೇಕು, ಒಂದು ಹಾರ್ಸ್ ರೈಡಿಂಗ್ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಕರಾಟೆ ಇರ್ಬೋದು, ರೋಪಲ್ಲಿ ಹತ್ತೋದಿರ್ಬೋದು, ಗುಡ್ಡ ಬೆಟ್ಟ ಹತ್ತೋದಿರ್ಬೋದು, ಟ್ರೆಕ್ಕಿಂಗ್ ಇರ್ಬೋದು, ಆ ಎಲ್ಲದರಲ್ಲೂ ಕೂಡ ಸುಮ್ನೆ ಇಲ್ಲಿ ಖಾಸಗಿ ಶಾಲೆಗಳಲ್ಲಿ ತೋರಿಸ್ತಾರೆ ಅಷ್ಟೇನೆ, ಇದಿದೆ ನಮ್ಮಲ್ಲಿ ಅಂತ. ಬಟ್ ಅದರಲ್ಲಿ ಪಂಟ್ರು ಮಾಡಲ್ಲ.
ಸೈನಿಕ ಶಾಲೆನಲ್ಲಿ ಅವನು ನ್ಯಾಷನಲ್ ಲೆವೆಲ್ಗೆ ಕಾಂಪೀಟ್ ಮಾಡಬೇಕು. ಒಂದು ಸ್ವಿಮ್ಮಿಂಗ್ ಇದ್ದಾನೆ ಅಂದ್ರೆ ಅವ್ನು ನ್ಯಾಷನಲ್ ಲೆವೆಲ್ ಅಲ್ಲಿ ಕಾಂಪೀಟ್ ಮಾಡೋ ತರ ಇರ್ತಾನೆ. ಒಂದು ಹಾರ್ಸ್ ರೈಡಿಂಗ್ ಅಂದ್ರೆ ಅವ್ನು ಹಾರ್ಸ್ ರೈಡಿಂಗ್ ಅಲ್ಲೂ ಕಾಂಪೀಟ್ ಮಾಡೋ ಲೆವೆಲ್ ಇರ್ತಾನೆ. ಆ ರೀತಿ ಪ್ರಾಕ್ಟೀಸ್ ಕೊಟ್ಟಾಗ ದೈಹಿಕ ಮತ್ತೆ ಮಾನಸಿಕವಾಗಿ ಸದೃಢರಾದ್ರೆ ಮಾತ್ರ ದೇಶಕ್ಕೆ ಒಳ್ಳೆ ಪ್ರತಿಭಾನ್ವಿತರನ್ನ ರೆಡಿ ಮಾಡಿದವರತಿ. ಈಗ ಏನಾಗಿದೆ, ಬರೀ ಶಿಕ್ಷಣ ಅನ್ನೋದ್ರಿಂದ ಬರೀ ಶಿಕ್ಷಣವನ್ನೇ ಪಡ್ಕೊಂಡ್ ಕುತ್ಕೊಂಡ್ರು ಆಗಲ್ಲ, ಹೆಲ್ತ್ ಕೂಡ ವೆರಿ ಇಂಪಾರ್ಟೆಂಟು. ಇವತ್ತು ನಾವು ಹೆಲ್ತಿಗೆ, ಆರೋಗ್ಯಕ್ಕೆ ಹೆಚ್ಚಿನ ಒತ್ತೇ ಕೊಡ್ತಿಲ್ಲ. ಅದು ಎರಡೂ ಕೂಡ ಸಿಗುತ್ತೆ ನಮ್ಗೆ ಸೈನಿಕ ಶಾಲೆನಲ್ಲಿ. ಹಾಗಾಗಿ ಸೈನಿಕ ಶಾಲೆನೂ ಕೂಡ ತುಂಬಾ ಅನುಕೂಲ ಇವತ್ತಿನ ಮಕ್ಕಳಿಗೆ.
ಸೊ ಈಗ ಪರ್ಟಿಕ್ಯುಲರ್ ಆಗಿ ನಮ್ಮ ಒಂದು ಜಿಲ್ಲೆ ತುಮಕೂರು ಜಿಲ್ಲೆಯನ್ನ ಮಾತಾಡೋದಾದ್ರೆ ವಸತಿಯಾಗಿ ಉಚಿತವಾದಂತ ವಸತಿ ಶಾಲೆಗಳು ಎಷ್ಟಿದೆ ನಮ್ಮ ಒಂದು ತುಮಕೂರು ಜಿಲ್ಲೆಯಲ್ಲಿ?
ನವೋದಯ ಬಂದು ಒಂದೇ ಇರೋದು. ಸೈನಿಕ ಶಾಲೆ ಬಂದು ರಾಜ್ಯ ಮಟ್ಟದಲ್ಲಿ ಇರೋದು ಒಂದು ಬಿಜಾಪುರ ಮತ್ತೆ ಕೊಡಗುನಲ್ಲಿದೆ. ಖಾಸಗಿ ಶಾಲೆಗಳು ಈಗ ಹೋದ್ಸಲಿ ಒಂದು ಬೀದರ್ನಲ್ಲಿ ಹೋದ್ಸಲಿ ಕೇಂದ್ರ ಮಂತ್ರಿಗಳಾಗಿದ್ದಂತ ಖೂಬಾ ಅವರೊಂದು ಅವ್ರ ಜಿಲ್ಲೆಗೊಂದು ಸೈನಿಕ ಶಾಲೆನ ತಂದ್ರು. ಅದನ್ ಬಿಟ್ರೆ ಮೂರೇ ಶಾಲೆ ಇರೋದು. ಇನ್ನೆರಡು ಖಾಸಗಿ ಶಾಲೆಗಳಿದೆ, ಒಂದು ಮೈಸೂರು ಇದೆ, ಒಂದು ಬೆಳಗಾಂ ಇದೆ. ಇವು ಬಿಟ್ರೆ ಇನ್ ಯಾವ ರೀತಿ ಖಾಸಗಿ ಶಾಲೆಗಳು ಇಲ್ಲ ಆ ರೀತಿ. ಬಟ್ ನವೋದಯ ಮಾತ್ರ ಜಿಲ್ಲೆಗೆ ಒಂದೇ ಇರೋದು. ಮುರಾರ್ಜಿ ಶಾಲೆಗಳು ಹೇಗಿದಾವೆ ಅಂದ್ರೆ ತಾಲೂಕಲ್ಲಿ ಹೋಬಳಿಗೆ ಒಂದು ಅನ್ನೋ ರೀತಿ ಕೊಟ್ಟಿದ್ದಾರೆ. ಮತ್ತೆ ಅಲ್ಪಸಂಖ್ಯಾತರ ಮುರಾರ್ಜಿ ಶಾಲೆಗಳು ಕೂಡ ಇದಾವೆ. ಅಲ್ಪಸಂಖ್ಯಾತರ ಶಾಲೆಗಳು ಕೂಡ ಮುರಾರ್ಜಿ ಕಾನ್ಸೆಪ್ಟ್ ಅಲ್ಲೇ ಮಾಡಿದ್ದಾರೆ. ಅವು ಕೂಡ ತಾಲೂಕಿಗೆ ಒಂದು ಎರಡು ಇರುವಂತದನ್ನ ನೋಡ್ತೀವಿ. ಇವು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾ ಇದಾವೆ. ಹೋದ್ಸಲಿ ಆಚೆ ವರ್ಷ ಎಲ್ಲ ರಿಸಲ್ಟ್ಸ್ ನೋಡಿದ್ರೆ ಇದರಲ್ಲೂ ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಬರ್ತಾ ಇದೆ. ಇವು ಕೂಡ ಯೂಸ್ಫುಲ್.
ಆಮೇಲೆ ಈಗ ನಮ್ಮ ತುಮಕೂರು ಜಿಲ್ಲೆಯ ವಿಚಾರಕ್ಕೆ ಈಗ ನೀವ್ ಹೇಳಿದ್ರಿ ನವೋದಯ ಶಾಲೆ ಒಂದಿದೆ, ಇನ್ನು ಹೋಬಳಿವಾರು ಎಲ್ಲ ಮುರಾರ್ಜಿ ಶಾಲೆಗಳು ಇದೆ ಅಂತೇಳಿ. ನಮ್ ತಿಪ್ಟೂರು, ಎಸ್ಪೆಷಲಿ ನಮ್ ತಿಪ್ಟೂರ್ ಬಗ್ಗೆ ಮಾತಾಡೋದಾದ್ರೆ ಯಾವ ವಸತಿ ಶಾಲೆ ಅತಿ ಮುಖ್ಯವಾಗಿ ಬೇಕು? ಯಾಕಂದ್ರೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಇದ್ದೇ ಇರ್ತಾರೆ, ನಮ್ಮ ತಾಲೂಕಲ್ಲೂ ಇದಾರೆ, ಇಲ್ಲ ಅಂತ ನಾವು ಹೇಳಕ್ಕಾಗಲ್ಲ. ಅವರಿಗೆ ಉಪಯೋಗ ಆಗುವಂತೆ ಯಾವ ಶಾಲೆಯ ಅವಶ್ಯಕತೆ ಜಾಸ್ತಿ ಇದೆ ನಮ್ಮ ತಿಪ್ಟೂರಲ್ಲಿ?
ಇವತ್ತು ಬಡವರಿಗೆ ಶಿಕ್ಷಣ ಇಲ್ಲ ಅನ್ನೋ ತರ ಬರ್ತಾ ಇದೆ. ಶಿಕ್ಷಣ ಸಂಸ್ಥೆಗಳು ಪ್ರಾರಂಭ ಆಗಿದ್ದೇ ಸೇವೆಗೋಸ್ಕರ. ಆದ್ರೆ ಇವತ್ತಿನ ಕಾಲಘಟ್ಟದಲ್ಲಿ 2000ನೇ ಇಸ್ವಿಯಿಂದ ನಾವು ನೋಡೋದಾದ್ರೆ ಖಾಸಗಿ ಶಾಲೆಗಳಲ್ಲೇ ಶಿಕ್ಷಣ ಪಡೆದ್ರೆ ನಾವು ಚೆನ್ನಾಗಿರ್ತೀವಿ ಅನ್ನೋ ಮೈಂಡ್ ಸೆಟ್ಟು ಎಲ್ಲಾ ಪೋಷಕರಿಗೆ ಬಂದಿದ್ರಿಂದ ಇವತ್ತು ಒಂದು LKG UKGಗೆ 50,000 60,000 ಫೀಸ್ ಇರೋ ಶಾಲೆಗಳು ನೋಡ್ತೀವಿ. 1 ಲಕ್ಷ ಫೀಸ್ ಇರೋ ಅಂತವನು ಕೂಡ ತಾಲೂಕ್ ಮಟ್ಟದಲ್ಲಿ ನಾವು ನೋಡ್ತಾ ಇದೀವಿ. ಇವೆಲ್ಲ ನಗರದಲ್ಲಿ ಇರ್ತಿದ್ದು. ಆದ್ರೆ ಹಾಗಾದ್ರೆ ಬಡವರು ಶಿಕ್ಷಣವನ್ನ ಪಡೆಯೋದೇ ಬೇಡವಾ? ಪಡಿಬೇಕು. ಆದ್ರೆ ನಮ್ಮಿನ ಇಲ್ಲಿನಂತ ನಮ್ಮ ರಾಜಕಾರಣಿಗಳು ಒಂದ್ ಸ್ವಲ್ಪ ಮನ್ಸು ಮಾಡಿದ್ರೆ ಪ್ರತಿ ಜಿಲ್ಲೆಗೂ ಕೂಡ ನಮ್ಮ ವಿದ್ಯಾರ್ಥಿಗಳು ಎಲ್ಲಾ ಕಡೆನೂ ಕೂಡ ಪ್ರತಿಭಾನ್ವಿತ ಇದ್ದೇ ಇರ್ತಾರೆ. ಅವ್ರಿಗೆ ದಾರಿ ಸಿಕ್ಕಿರಲ್ಲ, ಹಾಗಾಗಿ ಪಡ್ಕೊಂಡಿರಲ್ಲ. ನಮ್ಮ ಜಿಲ್ಲೆಗೂ ಕೂಡ ದೊಡ್ಡ ಜಿಲ್ಲೆ ಆಗಿರೋದ್ರಿಂದ ಇದು, ಮತ್ತೆ ತಿಪಟೂರು ಕೂಡ ಜಿಲ್ಲೆಗೆ ಎಲ್ಲ ಅರ್ಹತೆನ ಪಡೆದಿರೋದ್ರಿಂದ ನಮ್ಮ ಮಕ್ಕಳಿಗೆ ಪ್ರತಿಭೆಗೆ ತಕ್ಕಂತೆ ಅವ್ರಿಗೆ ಅವಕಾಶ ಸಿಗ್ತಿಲ್ಲ. ಯಾಕೆಂದ್ರೆ ದೊಡ್ಡ ಜಿಲ್ಲೆ ಆಗುತ್ತೆ. ಹಾಗಾಗಿ ನಮ್ಮ ತಿಪ್ಟೂರ್ಗೂ ಕೂಡ ಒಂದು ಜಿಲ್ಲೆಯನ್ನ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಬರೀ ಜಿಲ್ಲೆ ಮಾಡಿದ್ರೆ ಆಗೋದಿಲ್ಲ. ಜಿಲ್ಲೆ ಮಾಡೋದಕ್ಕಿಂತ ಮುಂಚೆ ಜಿಲ್ಲೆಗೆ ಏನೇನ್ ಬೇಕೋ ಆ ರೀತಿ ತರಬೇಕು ಅಂದ್ರೆ, ಮೊದಲವಾಗಿ ಮೂಲಭೂತವಾಗಿ ತರಬೇಕು ಅಂದ್ರೆ ಶಿಕ್ಷಣದಲ್ಲೇ ಕ್ರಾಂತಿಯನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಒಂದು ನವೋದಯ ಶಾಲೆಯನ್ನ ತರಬಹುದು, ಒಂದು ಸೈನಿಕ ಶಾಲೆ ತರಬಹುದು. ಮತ್ತೆ ನಾರ್ತ್ Karnataka ದಲ್ಲೆಲ್ಲ ಆದರ್ಶ ಶಾಲೆಗಳು ತಾಲೂಕೊಂದು ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆನಲ್ಲಿ ಒಂದೇ ಒಂದು ಶಾಲೆ ಕೂಡ ಇಲ್ಲ ಆದರ್ಶ ಶಾಲೆ. ಅದನ್ನು ಕೂಡ ನಮ್ಮ ತಿಪಟೂರು ಮತ್ತೆ ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ ಈ ರೀತಿ ಶಾಲೆಗಳನ್ನ ಇಲ್ಲಿಗೂ ಒಂದೊಂದು ಶಾಲೆನ ತರಬಹುದು. ಹಾಗೇನೆ ಇನ್ನೂ ಒಂದೊಂದು ಶಾಲೆ, ಮತ್ತೆ ಕೇಂದ್ರೀಯ ವಿದ್ಯಾಲಯ ಓನ್ಲಿ ನಗರದವರಿಗೆ ಮಾತ್ರ ಸೀಮಿತ ಅನ್ನೋ ರೀತಿ ಆಗಿದೆ. ಅದನ್ನು ಕೂಡ ತಿಪ್ಟೂರ್ಗೆ ಒಂದು ಕೇಂದ್ರೀಯ ವಿದ್ಯಾಲಯನ ತಂದ್ರೆ ಬಹಳ ಹೆಲ್ಪ್ ಆಗುತ್ತೆ. ಹಳೆ ಕೆಲವೊಂದು ಶಾಲೆಗಳು ಮುಚ್ಚೋಗಿರೋ ಜಾಗದ ಸಮಸ್ಯೆನ ಹೇಳ್ತಾರೆ. ಬಹಳ ಶಾಲೆಗಳು ಮುಚ್ಚೋಗಿರೋ ಅಂಥದ್ದು ನಾವು ನೋಡ್ತೀವಿ. ಆ ಶಾಲೆಗಳ ಜಾಗನೇ ಸದುಪಯೋಗ ಪಡಿಸ್ಕೋಬಹುದು. ಬಿಲ್ಡಿಂಗ್ ಇದೆ, ಜಾಗ ಇದೆ. ಆ ಜಾಗಕ್ಕೆ ಒಂದು ಆದರ್ಶ ಶಾಲೆ ಅಥವಾ ಒಂದು ಕೇಂದ್ರೀಯ ವಿದ್ಯಾಲಯ, ಒಂದು ನವೋದಯ ಶಾಲೆ, ಸೈನಿಕ ಶಾಲೆ, ಈ ರೀತಿ ಶಾಲೆಗಳು ನಮ್ಮ ತಾಲೂಕು ಕೂಡ ತರಬಹುದು. ಈ ನಿಟ್ಟಿನಲ್ಲಿ ನಮ್ಮ ರಾಜಕಾರಣಿಗಳು ಮಾಡಬೇಕು ಅನ್ನೋದನ್ನ ಈ ಕಡೆಯಿಂದ ಕೇಳ್ಕೊಳ್ತೀನಿ ನಾನು.
ಸಮಾಜದಲ್ಲಿ ಮುಖ್ಯವಾಗಿ ಒಂದು ಕ್ರಾಂತಿಯನ್ನ ಪಡಿಬೇಕು, ಒಬ್ಬ ವ್ಯಕ್ತಿ ಒಂದು ವಿಕಸನವನ್ನ ಪಡಿಬೇಕು ಅಂತಂದ್ರೆ ಶೈಕ್ಷಣಿಕ, ಆರ್ಥಿಕ ಮತ್ತೆ ಸಾಮಾಜಿಕವಾಗಿ ಆ ಅಂಶಗಳನ್ನ ನಾವು ಹೊಂದಿರಬೇಕು ಅಂತ ಹೇಳಿ ನಾವು ಸಾಕಷ್ಟು ಬಾರಿ ಮಾತನಾಡ್ತೀವಿ. ಅದರಲ್ಲಿ ಮುಖ್ಯವಾಗಿ ಶಿಕ್ಷಣ ತುಂಬಾ ಮುಖ್ಯವಾಗ್ತದೆ. ಅದರಲ್ಲಿ ಈಗ ಭಾನುಪ್ರಕಾಶ್ ಸರ್ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರು. ನಮಗೆ ಖುಷಿ ವಿಚಾರ ಅನ್ಸಿದೆ ಏನಂತಂದ್ರೆ, ಪ್ರೇರಣಾ ಸ್ಟಡಿ ಸೆಂಟರ್ ಕೇವಲ ಈಗ ಬೇರೆ ಒಂದು ಸ್ಟಡಿ ಸೆಂಟರ್ ತರ ಕೇವಲ ಕೋಚಿಂಗ್ ಒಂದೇ ಅಂತಾನೆ ಅಲ್ಲ, ಅವರು ನವೋದಯ ಮತ್ತೆ ಸೈನಿಕ್ ಏನು ಮುರಾರ್ಜಿ ಒಂದು ಶಾಲೆಗಳಿಗೆ ಹೋಗ್ಬೇಕು ಅಂತ ಇರ್ತಾರೆ, ಪ್ರವೇಶವನ್ನ ಪಡಿಬೇಕು, ಅವರಿಗೆ ಸಾಕಷ್ಟು ಒಂದು ತರಬೇತಿಯನ್ನ ಕೊಡ್ತಾ ಇದ್ದಾರೆ ಪ್ರವೇಶದ ಒಂದು ಪರೀಕ್ಷೆಗೋಸ್ಕರ. ತುಂಬಾನೇ ಖುಷಿ ಕೊಡ್ತಕ್ಕಂಥ ವಿಚಾರ. ಜೊತೆಗೆ ಸಾಕಷ್ಟು ನಿಮ್ಮ ತಾಲೂಕು ಮತ್ತೆ ಜಿಲ್ಲೆಗಳ ರಾಜಕಾರಣಿಗಳು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸವನ್ನ ಅವರು ಸಣ್ಣ ಒಂದು ಇದರಲ್ಲೇ ಕೂಡ ತಿಳಿಸ್ಕೊಟ್ರು. ಶಾಲೆಯ ಅವಶ್ಯಕತೆ ತುಂಬಾ ಇದೆ, ಶಾಲೆಗಳು ಹೆಚ್ಚಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಆದ್ರೆ ಶಾಲೆಯಲ್ಲಿ ಬೇಕಾಗಿರ್ತಕ್ಕಂಥ ಶಿಕ್ಷಣ ಯಾವ ಒಂದು ಇದು ಏನೋ ಶಿಕ್ಷಕರು ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರು ಕೂಡ ಅದೇ ಕೆಪಾಸಿಟಿ ಇರ್ಬೇಕಲ್ವಾ. ಸೊ ಶಾಲೆಗಳು ಬೇಕು, ಶಾಲೆಗಳಲ್ಲಿ ಶಿಕ್ಷಕರ ಅವಶ್ಯಕತೆನೂ ಇದೆ, ಆ ಶಿಕ್ಷಕರು ಯಾವ ಕ್ವಾಲಿಫಿಕೇಶನ್ಸ್ ಅದು ಕೂಡ ಬೇಕು. ಅದರಲ್ಲಿ ಹೆಚ್ಚಿನದಾಗಿ ನವೋದಯ ಏನಕ್ಕೆ ಬೇಕು, ಸೈನಿಕ ಶಾಲೆ ಏನಕ್ಕೆ ಬೇಕು, ಆದರ್ಶ ಶಾಲೆಗಳು ಏನಕ್ಕೆ ಬೇಕು ಅಂತೇನು ಕೂಡ ಅದು ತಿಳಿಸಿದ್ದಾರೆ. ನಮ್ಮ ತಿಪ್ಟೂರ್ಗೂ ಕೂಡ ಶಾಲೆಗಳ ಅವಶ್ಯಕತೆ ಇದೆ. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ಇದನ್ನ ರಾಜಕಾರಣಿಗಳು ಗಮನಿಸಬೇಕು ಅಂತ ಕೂಡ ನಮ್ಮ Navi Times ಕಡೆಯಿಂದ ಒತ್ತಾಯ ಮಾಡ್ತಾ, ಸೊ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.